परमपूज्य ಗುರುದೇವರಿಂದ ಮಧುಮೇಹ ಸಂಪೂರ್ಣ ಗುಣಪಡಿಸುವ ವಿಧಾನ. ಯಾವುದೇ ಪ್ರಕಾರದ Diabetes ಆದರೂ, ಅದೆಷ್ಟೇ ಹೆಚ್ಚಿನದಾಗಿದ್ದರೂ ಸಹ, 600% Diabetes ಇದ್ದರೂ ಸಹ ಈ ಪ್ರಯೋಗದಿಂದ ಸಂಪೂರ್ಣ ಗುಣ ಕಾಣಬಹುದಾಗಿದೆ. 1 ಕಿಲೋ ಪಂಚಮುಖಿ ರುದ್ರಾಕ್ಷಿಯನ್ನು ತೆಗೆದುಕೊಳ್ಳಿ. ಒಂದು ಪಂಚಮುಖಿ ರುದ್ರಾಕ್ಷಿಯನ್ನು ಒಡೆದರೆ ಅದರ ಒಳಗೆ ಬಿಳಿಯದಾದ ಸಣ್ಣ ಬೀಜವೊಂದು ಸಿಗುತ್ತದೆ. 1 ಕಿಲೋ ಈ ಪಂಚಮುಖಿ ರುದ್ರಾಕ್ಷಿಗಳನ್ನು ಒಡೆದು ಅದರಲ್ಲಿನ ಬಿಳಿಯ ಬೀಜಗಳನ್ನು ತೆಗೆದುಕೊಳ್ಳಿ. ಒಂದು ರುದ್ರಾಕ್ಷಿಯಲ್ಲಿ ಕೇವಲ ಒಂದೇ ಒಂದು ಬಿಳಿಯ ಬೀಜ ಮಾತ್ರವೇ ದೊರೆಯುತ್ತದೆ. ಈ ರೀತಿ ಬೀಜಗಳನ್ನು ಸಂಗ್ರಹಿಸಿದ ನಂತರ ಎಳೆಯದಾದ ಎಳನೀರು, ಅಂದರೆ ಬರಿಯ ನೀರು ಮಾತ್ರವೇ ಇರುವ ಎಳನೀರು, ಅದರ ತೂಕ 2ರಿಂದ 2.5 ಕೆಜಿಯವರೆಗಿರಬೇಕು. ಇದ್ದಲ್ಲಿ ಅದರಿಂದ ನಿಮಗೆ 400 ಗ್ರಾಂ ಅಥವಾ 500 ಗ್ರಾಂ ಎಳನೀರು ಸಿಗುತ್ತದೆ. ಆ ಎಳೆಯ 2.5 ಕೆಜಿ ತೂಕದ ಎಳನೀರಿಗೆ ಒಂದು ಚಿಕ್ಕ ರಂಧ್ರ ಮಾಡಿ ನೀವು ಸಂಗ್ರಹಿಸಿದ ರುದ್ರಾಕ್ಷಿಯ ಬಿಳಿಯ ಬೀಜಗಳೆಲ್ಲವನ್ನೂ ಅದರಲ್ಲಿ ಹಾಕಿಬಿಡಿ. ಇದರ ಜೊತೆಯಲ್ಲಿಯೇ 1 ತೊಲ, ಅಂದರೆ 10 ಗ್ರಾಮ್ಸ್ ಶುದ್ಧ ಹಿಂಗನ್ನು ಪುಡಿ ಮಾಡಿ, ಫೈನ್ ಪೌಡರ್ ಮಾಡಿ ಎಳನೀರಿನಲ್ಲಿ ಹಾಕಿಬಿಡಿ. ಶುದ್ಧ ಹಿಂಗು ಹೇಗಿರುತ್ತದೆಂದರೆ ಬೆಂಕಿಯ ಸಂಪರ್ಕಕ್ಕೆ ಬಂದೊಡನೆಯೇ ತಕ್ಷಣ ಉರಿದು ಬಿಡುತ್ತದೆ, ಭಸ್ಮವಾಗಿ ಬಿಡುತ್ತದೆ. ಯಾವುದು ಬೆಂಕಿ ಸೋಕಿದಾಗ ಸುಮ್ಮನೆ ಚಟಪಟನೆಂದು ಉರಿಯುತ್ತಿರುತ್ತದೋ ಅದನ್ನು ಶುದ್ಧವಾದ ಹಿಂಗ್ ಅಲ್ಲ ಎಂದು ತಿಳಿಯಬಹುದಾಗಿದೆ. ಇದೀಗ ನೀವು ಎಳನೀರಿನಲ್ಲಿ ಹಾಕಿರುವುದು 1 ಕೆಜಿ ಪಂಚಮುಖಿ ರುದ್ರಾಕ್ಷಿಯನ್ನು ಒಡೆದು ಸಂಗ್ರಹಿಸಿದ ಬೀಜಗಳು ಮತ್ತು 1 ತೊಲ ನುಣ್ಣಗೆ ಪುಡಿ ಮಾಡಿದ ಶುದ್ಧವಾದ ಹಿಂಗ್ ಪುಡಿ. ಇದಾದ ನಂತರ ಎಳನೀರಿನ ರಂಧ್ರವನ್ನು ಒಂದು ಬಿರಟೆಯಿಂದ ಗಾಳಿ ಒಳಹೋಗದಂತೆ ಮುಚ್ಚಿ ಅದರ ಸುತ್ತ ಗೋಧಿ ಹಿಟ್ಟನ್ನು ಸ್ವಲ್ಪ ನೀರಿನಲ್ಲಿ ಕಲಿಸಿ ಉಂಡೆ ಮಾಡಿ ಸಂಪೂರ್ಣವಾಗಿ ಬಿರಟೆಯನ್ನು ಸೀಲ್ ಮಾಡಿಬಿಡಿ, ಏರ್ ಟೈಟ್ ಆಗಿ. ಇಷ್ಟಾದ ನಂತರ ಆ ಎಳನೀರನ್ನು ಫ್ರಿಡ್ಜ್ನಲ್ಲಿ ಇಟ್ಟುಬಿಡಿ. ಫ್ರಿಡ್ಜ್ ನಿಮ್ಮ ಮನೆಯಲ್ಲಿದ್ದರೆ ಒಳ್ಳೆಯದು, ಇಲ್ಲದಿದ್ದರೆ ನಿಮ್ಮ ಅಕ್ಕಪಕ್ಕದವರ ಮನೆಯ ಫ್ರಿಡ್ಜ್ನಲ್ಲಿ ಆದರೂ ಈ ಎಳನೀರನ್ನು ಇಟ್ಟುಬಿಡಿ. ಮತ್ತು ಈ ಎಳನೀರನ್ನು ಸುಮಾರು 7 ದಿನಗಳವರೆಗೆ ಫ್ರಿಡ್ಜ್ನಲ್ಲಿರಿಸಿ. ಎಂಟನೆಯ ದಿನ ಆ ಎಳನೀರನ್ನು ಹೊರತೆಗೆದು ಅದರ ಬಿರಟೆಯನ್ನು ಮತ್ತು ಅದಕ್ಕಂಟಿಸಿರುವ ಗೋಧಿ ಹಿಟ್ಟನ್ನು ತೆಗೆದುಹಾಕಿ.
ಅದರಲ್ಲಿನ ನೀರನ್ನು ಸಂಪೂರ್ಣವಾಗಿ ಒಂದು ಶುದ್ಧವಾದ ಪಾತ್ರೆಯಲ್ಲಿ ಹಾಕಿಕೊಳ್ಳಿ. ಅದರಲ್ಲಿ ನಾವು ಹಾಕಿದ್ದ ರುದ್ರಾಕ್ಷಿ ಬೀಜಗಳು ಮತ್ತು ಹಿಂಗಿನ ಪುಡಿ ನೀರಿನಲ್ಲಿ 7 ದಿನ ನೆನೆದ ಕಾರಣವಾಗಿ ಊದುಕೊಂಡಿರುತ್ತವೆ. ಅವನ್ನೆಲ್ಲ ಒಂದು ಸೂಕ್ಷ್ಮವಾದ ಜಾಲರಿ ಫಿಲ್ಟರ್ನಲ್ಲಿ ಶೋಧಿಸಿ ನಂತರ ಶುದ್ಧವಾದ ಬಿಳಿಯ ವಸ್ತ್ರದಲ್ಲಿ ಶೋಧಿಸಿದರೆ ಉತ್ತಮ. ಇದಾದ ನಂತರ ಆ ವಿಶೇಷ ರೀತಿಯ ನೀರನ್ನು ಬಣ್ಣದ ಗಾಜಿನ ಶೀಶೆಯೊಂದರಲ್ಲಿ ಹಾಕಿ. ಬಿಳಿಯ ಶೀಶೆ ಉಪಯೋಗಿಸಬೇಡಿ. ನೀಲಿ ಬಣ್ಣದ ಶೀಶೆ ಅಥವಾ ಹಳದಿ ಬಣ್ಣದ ಶೀಶೆ ಅಥವಾ ಬೇರಾವುದೇ ಗಾಢವಾದ ರಂಗಿನ ಶೀಶೆಯಲ್ಲಿ ಆ ನೀರನ್ನು ಹಾಕಿಡಿ. ಇದಾದ ನಂತರ ನಿತ್ಯವೂ ಬೆಳಿಗ್ಗೆ ಅರ್ಧ ಚಮಚ, ಹಾಫ್ ಟೀ ಸ್ಪೂನ್ ಆ ನೀರನ್ನು Diabetes ಕಮ್ಮಿ ಇದ್ದವರು ಸೇವಿಸಬಹುದು. ಅತಿ ಹೆಚ್ಚಿನ Diabetes ಉಳ್ಳವರು ಬೆಳಿಗ್ಗೆ ಮತ್ತು ರಾತ್ರಿ ಮಲಗುವ ಮುನ್ನ ಎರಡೂ ಬಾರಿ ಸೇವಿಸಿದರೆ ಒಳ್ಳೆಯದು. ಈ ರೀತಿ ಒಂದು ತಿಂಗಳು ಅಂದರೆ 30 ದಿನ ಔಷಧಿ ಸೇವಿಸುವುದರಿಂದ ಯಾರಿಗಾದರೂ 600% Diabetes ಇದ್ದರೂ ಸಹ ಗ್ಯಾರಂಟಿಯಾಗಿ ಅವರು ಗುಣಮುಖರಾಗಿಯೇ ಆಗುತ್ತಾರೆ. ಇದು ಶತಸಿದ್ಧ ಚಾಲೆಂಜ್ ಆಗಿದೆ. ನಂತರ ಅವರಿಗೆ ಮತ್ತೆಂದೂ ಈ ಕಾಯಿಲೆ ಬರಲು ಸಾಧ್ಯವಿಲ್ಲ. ಅದಕ್ಕಾಗಿ ಅವರು ಈ 30 ದಿನಗಳ ಪ್ರಯೋಗದಿಂದ ಕಾಯಿಲೆ ವಾಸಿಯಾದ ನಂತರ ಸಾಧ್ಯವಾದಷ್ಟು ಸಕ್ಕರೆ ಪದಾರ್ಥಗಳನ್ನು ಕಡಿಮೆ ತಿನ್ನಬೇಕು. ಆಲೂಗಡ್ಡೆ, ಅಕ್ಕಿ, ಬೇರೆ ಯಾವುದೇ ಸಕ್ಕರೆಯ ಅಂಶ ಹೆಚ್ಚಿರುವ ಪದಾರ್ಥಗಳನ್ನು ಅತಿ ಕಡಿಮೆ ತಿನ್ನಬೇಕಾಗುತ್ತದೆ. ಈ ಕಡೆ ಒಳ್ಳೆಯ ಔಷಧಿಯನ್ನು ಸೇವಿಸುತ್ತಾ ಆ ಕಡೆಯಲ್ಲಿ ಇಷ್ಟ ಬಂದ ಪದಾರ್ಥಗಳನ್ನೆಲ್ಲ ತಿನ್ನುತ್ತಿದ್ದರೆ ನಮಗೆ ಯಾವುದೇ ರೀತಿಯ ಸತ್ಪರಿಣಾಮ ಈ ಪ್ರಯೋಗದಿಂದ ಸಿಗುವುದು ಸಾಧ್ಯವಾಗುವುದಿಲ್ಲ. ಒಂದು ಚಮಚ ಔಷಧಿ ಸೇವಿಸಿ 10 ಚಮಚ ಸಕ್ಕರೆ ಪದಾರ್ಥಗಳನ್ನು ಸೇವಿಸಿದರೆ ಕಾಯಿಲೆ ವಾಸಿಯಾಗುವುದಾದರೂ ಹೇಗೆ ಸಾಧ್ಯ? ಆದ್ದರಿಂದ ಜಾಗರೂಕರಾಗಿರಿ.